ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ದೇವಸ್ಥಾನ ಏನೋ ಗಲಾಟೆ ಏನಾಯ್ತಾ ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮ್ಗೆ ಒಂದು ಮಾತು ಹೇಳ ಹ್ಮ್ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನಿಲ್ಲ ಒಂದು ಸತ್ಯ ಹೇಳ್ತೀನಿ ನೆನಪಿಟ್ಕೊಳ್ಳಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನನ್ನ ಏನಾದ್ರು ಕೊಟ್ಟಿದ್ದೆ ಅಂತ ಅನ್ಕೊಳಿ ಸುಮ್ನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಾ ಇರ್ಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ಣು ಬಿಡಕು ಒಂದೇ ಆಗತ್ತೆ ಅವನ್ಗೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲಾ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲಾ ಹ್ಮ್ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ

ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡು ಆಗಲ್ಲ ಇದೆಲ್ಲದಕ್ಕೂ ನಾನು ದುಡ್ಡು ಡಿಸ್ಕೊಂಡು ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕ ಹಾಕೊಂಡ್ಬಿಟ್ಟೈತೆ ನಂದು ಲೋಕ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಯಾವ ಮುಚ್ಚಿ ಮಾಡಿ ಬಟ್ ಇದೆಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಪ್ರಶ್ನೆ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತ್ಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ರು ನೋಡದಾಕ್ತಾರ ಅವ್ರು ನೀನ್ ನೋಡದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಏನ್ ಬಿಡ್ತಾರ ಅವರು ನಲವತ್ ಸೆಕೆಂಡ್ ಮಾತಾಡಕ್ ಬಿಡ್ತೀರಾ ಹೇಳಿ ಹೇಳಿ ಎಲ್ಲಾನು ಹೇಳಿ ಏನ್ ಹೇಳಿ ಇನ್ನು ನಡೆದಿದ್ದು ಇನ್ನು ನಡೆದು ಇನ್ನು ನಲವತ್ತೆಂಟು ಗಂಟೆನೂ ಆಗಿಲ್ಲ ಇಲ್ಲ ಕರೆಕ್ಟ್ ಎಲ್ಲಿ ಎಲ್ಲ ಆಗಿದ್ದು ದೇವಸ್ಥಾನ ಒಂದು ಕಾಡಲ್ಲಿರೋ ದೇವಸ್ಥಾನ ಇಲ್ಲಿ ಕಾಡ ಕಿಲೋಮೀಟರ್ ದೂರ ಇಲ್ಲಿ ದೊಡ್ಡಪುರ ದೊಡ್ಡಪುರ ಹೌದು ಏನ್ ದೇವಸ್ಥಾನ ಏನಿದು ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಒಬ್ಬ ನೇರವಾಗಿ ಹೇಳ್ತೀನಿ ಯಾವ ಮುಚ್ಚುಮರ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರಿ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಅಲ್ಲ ಬರೀ ಐವತ್ತು ನೂರ್ ಕೋಟಿ ಬದುಕ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿಗೆ ಬಂದ್ಬಿಡ್ತಾವ್ರಿ ಇದು ಪ್ರಮೋಷನ್ಸ್ ದುಡ್ಡು ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಲೀಸ್ಟ್ ಡಿಜಿಟಲ್ ಅವ್ರದಾರು ವಿಶ್ವಾಸಕ್ಕೆ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ವಿಶ್ವಾಸವಾಗಿ ಅಣ್ಣ ಅಷ್ಟೇ ಇದ್ರ ಪೂಜೆ ಬಲವಂತ ಮಾಡಿದ್ರು ಬರ್ತೀನಿ ಅಂತ ಬಂದೆ ಅಲ್ಲಿ ಸರ್ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿತ್ತವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಿಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಒಂದೇ ಅಲ್ಲಿ ಎಲ್ಲ ಜೋರಾಗಿ ಮೆಗಾಕ್ ಶುರು ಮಾಡಿದ್ರು ಟ್ರಂಪ್ ದೊಡ್ಡವರ ದೊಡ್ಡವರು ದೊಡ್ಡವ್ರಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ದರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಗ್ ಹೋಗ್ಲಾ ಎಲ್ಲಿ ಹೋಗ್ಲಿ ಅಂದ್ರೆ ನಿನ್ ಮಾತ್ ಕೊಡಕ್ಕಾಗಲ್ಲ ಸರ್ ಕೇಳಿದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾ ಯಾರ್ ಅಡ್ಡ ನಿಮ್ಮನ್ನ ಹಲೋ ಸ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಕೊಡ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹೋಪಾ ದೇವ್ರೆ இது சத்தியா பூஜை மாத்திரி ಇದು ಕಡೆ ಊರಂದು ನನ್ನ ವೆಜ್ ಜಾಸ್ತಿ ಹಾ ಊಟಕ್ಕೆ ಕುತ್ಕೊಂಡೆ ಅಲ್ಲಿ ಊಟ ಕಾರ್ಯಕ್ರಮ ಕಾರ್ನ ಬಂದೆ ಹಾ ಇದು ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹುಡುಗ್ರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು ಹಾ ಹೌದ್ ಹೌದು ಕರಿದವ್ರು ಮೇಡಮ್ ಹಾ ಸಾರು ಕರೀದವ್ರು ಮೇಡಮ್ ಹಾ ಯಾರು ಹೇಳಿ ಯಾರು ಸೌ ಅಲ್ಲ ಅವ್ರು ಹೇಳಿದ್ದು ನಾನು ಹೇಳಿದ್ದು ಯಾರು ಹೇಳಿ ಹಾ ಸಾರು ಬನ್ನಿ ಸೌ ಹಾ ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರು ಹಿಂದ್ಗಡೆ ಕೂತು ಇಲ್ಲಿ ಕಿವಿ ಅವ್ರು ದೊಡ್ಡ ಹಣ್ಣು ಅಂದ್ರು ಹೌದಾ ದೊಡ್ಡ ಹಣ್ಣು ನಿಮ್ಮ ಕೈ ಅದ್ ಧೈದಡಿ ಆಯ್ತಾ ಅಂದೆ ನಾನು ಯಾವ ತರ ಸರ್ ಸಿನ್ಮಾಗೆಲ್ಲ ಬೇಕಾಯ್ತಾರೆ ಕೈ ಮುಗಿತೀನಿ ಬನ್ನಿ ಪ್ಲೀಸ್ ಸರ್ ಇವನು ಇರ್ಲಿಲ್ಲ ನಿಮ್ಮ ಹತ್ರ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಹಾಫ್ ಅವರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆ ಅಲ್ಲ ರೌಡಿ ಹ್ಮ್ ಯಾರು ಹೇಳ್ತೀನಿ ಇದಕ್ಕೆ ಅಲ್ಲಿ ಹೋದೇ ಆಯ್ತು ಬರ್ಲೇಬೇಕು ಸರ್ ಏ ಎಲ್ಲ ಪ್ರಕಾರ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವ್ರಿಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಈ ಗಲಾಟೆಗಳಿಂದ ದೂರ ನನ್ ಯಾಕ್ರೆ ಹಿಡಿದ ಅಳ್ಳಾಡ್ಸ್ತೀರಾ ಸುಮ್ಮನೆ ವಿಶ್ ಮಾಡಿ ಯಾವಾಗಾರು ಬೇಕಾಯ್ತೆ ಅಂದ್ರೆ ಈಗ ಬೇಕಾಯ್ತು ನನ್ನ ಲೈಫ್ ಅಲ್ಲಿ ಅವಕಾಶವೇ ಇಲ್ವಲ್ಲಪ್ಪ ನನ್ನ ಲೈಫ್ ಅಲ್ಲಿ ಅವ್ರಿಗೆ ಅಗತ್ಯವೇ ಇಲ್ಲಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡ್ರು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರಿತಾ ಅಂತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತ್ರ ವರ್ಷ ಬದಲಾಗುಲೆಟ್ ಇಲ್ಲಿದೆ ಅವಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಅಡಿ ದೂರದಲ್ಲಿ ರೌಡಿಗಳ ಜೊತೆಗ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ ಅವನೇನ್ ಬಿಡ್ಸಕ್ ಅವನೇನ್ ಇದನ್ನೆಲ್ಲ ಸ್ಟಾಪ್ ಮಾಡುವಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನೋ ಹೇಳ್ತೀನಿ ರೀ ಹೋದೆ ಕೂತ್ಕೊಂಡೆ ನಂಗೆ ರಕ್ಷಕ್ ಮೇಲೆ ಬೇಜಾರ್ಲ ಬಟ್ ರಕ್ಷಕ್ ಏನ್ ತಪ್ಪ ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೆ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗೆ ಇದು ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ಈ ವಿಷಯ ಹೊರಗಡೆ ಹೇಳ್ಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೇಕು ಅದು ದೇವಸ್ಥಾನದಿಂದ ಐವತ್ ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸೋರಿ ಎಣ್ಣೆ ಗಿಣ್ಣೆಲ್ ಹಾಕೊಂಡ್ ಕುದ್ರೆ ಊಟ ಅವ್ರ ದೇವಸ್ಥಾನಕ್ಕೆ ಬಂದಿರೋರಾ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ಅಣ್ಣ ಊರ ಮಧ್ಯೆ ಕಾರೋಣ ಅದು ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಹಾ ಓಯ್ ಕೂದ್ಕೋ ಹಾ ಮನೆಗ ಯಾಕ ಹಿಂಗ್ ಮಾತಾಡ್ತಾ ಈಗ ಯಾರಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಪ್ರಥಮ್ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೋತೀನಿ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಯಾಕೆಂದ್ರೆ ಸಿಕ್ಕ ಒಬ್ರು ಗೌರವಿಸಿಕೊಳ್ಳೋ ಪ್ರೀತಿ ಇದೆ ಜೊತೆಲ್ಲೇನಿಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ಇಲ್ಲ ನಿಮ್ಗೂ ನನಗೂ ಸಂಬಂಧ ಯಾಕೆ ನಿಮ್ದು ಹೋರಾಟದ ಹಾದಿ ನನ್ ಹಾದಿನೇ ಬೇರೆ

ಎಷ್ಟಡಿ ಹೇಳಿ ಎರಡು ಮೂರು ಅಡಿ ಮೂರು ಅಡಿ ಎಷ್ಟು ಏನ ಎದುಗಡೆ ಅಂತ ಅನ್ಕೊಳ್ಳಿ ಅರ್ಥ ಆಯ್ತಾ ಹಾ ಹಂಗೆ ಮತ ಆಡ್ತಾ ಇದ್ದಾಗ ಹಾ ವೆಪರ್ನೆಲ್ಲ ತೆಗದ್ರು ಚಹಾ ಯಾವ್ದು ಗೊತ್ತಾ ಅಣ್ಣ ಚಾಕದು ಹಾ ಮಾಮೂಲಿ ಚಹಾಕಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದಿರ ಡ್ರಾ ಡ್ರಾ ಡ್ರ್ಯಾಗರ್ ಅಂತಾರೆ ಹ್ಮ್ ಡ್ರ್ಯಾಗರ್ ಹಾ ಹಾ ರಜನಿಕಾಂತಂದು ಸಿನ್ಮಾದಲ್ಲಿ ಸುನಿಲ್ ಶೆಟ್ಟಿ ಅಂತ ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಅಲ್ಲಿ ಒಂದ್ ಸಲ

ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈಗೊಂದ್ ಕೆಲಸ ಮಾಡಿದ್ರು ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂದೆ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಆಯ್ತೆ ಆ ಕ್ಲಾ ನೋಡ್ತಿಯ ಡ್ರ್ಯಾಗರಾ ಹ್ಮ್ ಹೌದು ಒಂದ್ ಇದ್ದಾ ಒಂದ ಎರಡು ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗದ್ರು ತೆಗದು ಓಪನ್ ಮಾಡಿ ಹಾಕ್ ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತ ಅದು ಅಣ್ಣ ನಾನಾಗ ಏನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ ಯಾಕೆ ಅಂದ್ರೆ ಬುಲೆಟ್ ಅಲ್ಲೇ ಇದ್ನ ಅವ್ನ ಎರಡೂವರೆ ಅಡಿ ಮೂರಡಿ ದೂರದಲ್ಲಿ ಕೂತಿದ್ದ ಏನು ಮಾತಾಡಿಲ್ಲ ಏನು ಮಾತಾಡಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನು ಹೇಳಲ್ಲಪ್ಪ ಎಸ್ಪಿ ಫೋನ್ ಮಾಡಿದ್ರು ಅವ್ರು ಕೇಳದಾಗ ಇದ್ ಕೊಡ್ತೀನಿ ನಾನು ಇಲ್ಲಾನು ಸಿ ಡಿ ಆರ್ ತೆಗಿಸ್ತಾರೆ ಗೊತ್ತಾಗುತ್ತದು ನಾನು ನಿಮ್ಮೇಲೆ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗನ್ದಲ್ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಅಲ್ಲ ಗೊತ್ತಾರೆ ಮತ್ತೆ ರೂರಲ್ ಫೋನ್ ಮಾಡಿದ್ರು ನಿಜ ಯಾಕಂದ್ರೆ ಅವರೇ ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕತಿರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಪ್ರದಿಕ್ ಪಾಶ್ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಏನು ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನು ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜ ಪ್ರಥಮ್ ನಮ್ತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾ ಅಷ್ಟೊತ್ತಿ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಪಿದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದಿ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ಗೆ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ಅಂದೆ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ದ ಬಿಡಿ ಯಾಕೆ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾವ ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳೋಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಒದ್ ಹಾಕ್ತೇನೆ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮ್ಗೆ ಕಲಾವಿದ್ರ ರಕ್ಷಣೆ ಮುಖ್ಯ ಎಲ್ಲ ಇರ್ತದೆ ಇಟ್ಟವ್ರ ಹೆಂಗ್ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ ನಾನು ಅವ್ರಿಗೇನ್ ಹೇಳಿದೆ ಅಂದ್ರೆ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತವರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ನೈ ಮಾಡಿ ನಾನೇ ಮಾತಾಡ್ತೀನಿ ನನಗೆ ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ. ಹ್ಮ್ ಏನಾಗಿದೆ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರಿ ಇವೆಲ್ಲ ಭಯ ನಮ್ಗೆ ನೋಡಿ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರೆ ಮಿಸ್ಕ ಕುಡಿದ್ಗೆ ಅಂದಲ್ಲ ತಳ್ಳಗಿಬಿಟ್ಟು ಅಥವಾ ಚುಚುಚುಬಿಟ್ರಿ ಏನೋ ಮಾಡ್ತಾರ ಅವರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವರಿಗೆ ಏನ್ ಗೊತ್ತಾ ಹಾ ಹಲೋ ಈ ತರ ಎಲ್ಲಾ ಆಗಿತ್ತು ಹ್ಮ್ ನೀವು ಎಲ್ಲರೂ ನೋಡಿದೀರ ಪ್ರಥಮ ಗಲಾಟಿ ಮಾಡ್ಕೊಂಡವನ ಅಂತ ಎಲ್ಲರೂ ನೋಡಿದೀರ ಅಲ್ಲ ನಿನಗೆ ನಾನು ನಿನಗೆ ಸೆಕ್ಯೂರಿಟಿ ಕೊಡಬೇಕು ಇರೋ ಲೇಕಾ ಒಬ್ಬ ಸೆಲೆಬ್ರಿಟಿಗೆ ಈ ತರ ಅದರ ನೀನು ಸೆಕ್ಯೂರಿಟಿ ಕೊಡಬೇಕಮ್ಮ ಯಾವರ ಮರಯವೋ ಅಲ್ಲ ಸೆಕ್ಯೂರಿಟಿ ಇಲ್ಲ ಆದ್ಮೇಲೆ ಮೇಲೆ ಹಾ ನೆನ್ನೆ ಬೆಳಗ್ಗೆಿಂದ ಎಲ್ಲರೂ ಬಂದ್ರು ಆ ಯೂಟ್ಯೂಬರ್ಸ್ ಯಾಕ ಪ್ರೋಗ್ರಾಮ್ ಮಾಡ್ತರ್ಲಾ ಆ ಕಾಲು ಬಿಳ್ತಿಂದ ಐಬಿಟಿ ಎಲ್ಲೋ ಹೇಳಬೇಡಿ ಹಾ ನೋಡಪ್ಪ ನಾನು ಬಿಡೋದು ಓಕೆ ಮೆಸೇಜ್ ಕಳ್ತರೂ ವಾಟ್ಸಾಪ್ ನೋಡು ಅಂತ ತೋರ್ಸ್ತೇ ಅಲ್ಲ ಲೊಕೇಶನ್ ಗೊತ್ತಾಗತಲ್ಲ ಆಲ್ಕ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳಿದ್ರ ನೋಡಿರೋರು ಫರ್ಗೆಡ್ ಅಬೌಟ್ ಹದಿನೈದು ಜನ ಇದ್ದಾರೆ ಕೇಳಿಸ್ಕೊಳ್ಳಿ ಅದೆಲ್ಲ ಅಲ್ಲ ಜೊತೆಗೆ ಏನಂದ್ರೆ ಡಿ ಆರ್ ತೆಗ್ಸ್ಬಿಟ್ರೆ ನನ್ ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಆಕ ಹಿಂಗೆಲ್ಲ ಮಾಡಕ್ ತಪ್ಪಲ್ಲ ಸುಳ್ ಸುಳ್ ಹೇಳಕ್ ತಪ್ಪಲ್ಲ ನನಗೇನ್ ಗೊತ್ತಪ್ಪ ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಹುಟ್ಟು ಬಟ್ಟೆಲ್ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ

ಯಾರ್ದು ರಾಜರಾಶ್ವ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಕತ್ತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಕತ್ತಾರೆ ಅದಕ್ಕೆ ಅಯ್ಯೋ ಮಾಯಾ ನೀನ್ ಜೀವ ಉಳಿದ್ರೆ ಓಕೆನಾಸಿ ದಟ್ಸ್ ಇಸ್ ಪರ್ಸನಲ್ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವರು ಉಳ್ಸಕ್ ಆಗಲ್ಲ ಉಳ್ಸಕ್ ಆಗತ್ತೆ ಉಳ್ಸಕ್ ಆಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಅಂತ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದು ಜಡ್ಜ್ಮೆಂಟ್ ಬರ್ಲಿ ಅಣ್ಣ ನನಗೆ ನನಗೆ ಫಸ್ಟ್ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನೀವು ಏನ್ ಮಾಡ್ತೀವಿ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರತ್ರೂ ಬರಲ್ಲ ಲೈಫಲ್ಲಿ ನೀನ್ ಯಾರನ್ನೂ ಸೇರ್ಸಲ್ಲ ನಾನು ಯಾರ ಹತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋ ಬಿಟ್ಟ ನನ್ನ ಕತೆ ಬಿಟ್ಟು ನಾನು ನಿನ್ ಕತೆ ಮಾತಾಡ್ತಾ ಇದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಹೇಳ್ತೀನಿ ಹೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನ್ ನಿಮ್ ಇಟ್ಕೊಟ್ಟೆ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಅಷ್ಟು ಜನ ಒಳಗೋಯ್ತಾರೆ ಒಂದ್ ಹದ್ನೈದ್ ಜನ ಹುಡುಗರು ಬರೀ ಡ್ರೈವರ್ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಅದೇನು ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಸುಮ್ನೆ ಇದೆ ಹಂಗೆ ಬಂದಿದ್ರ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದರ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಕಮ್ಮಿನ್ ವೆಹಿಕಲ್ ಅಲ್ವಾ ಸ್ಕಾರ್ಪಿಯೋಗಿರ್ಬಿ ಆತ ವೆಹಿಕಲ್ ಬಂದಿದ್ರಾ ನನಗೆ ಗೊತ್ತಿಲ್ಲ ಅಣ್ಣ ನಾ ಅವೆಲ್ಲ ಬಟ್ ಇವನು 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 ಬುಲೆಟ್ ಮಗನ್ ಎಲ್ಲ ಗೊತ್ತಲ್ಲವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕೊಬೇಡಿ ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ಮನೆ ರೀ ದಯವಿಟ್ಟು ಕೇಳಿಸ್ಕೊಳ್ಳಿ ಈಗ ಇನ್ ಎರಡ್ ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದು ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಈಗ ಏನೋ ಅಲ್ಲ ಪ್ರಥಮ್ ನಾವ್ ಏನ್ಕತ್ತು ಕನ್ಸರ್ಂಡು ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡು ಎರಡು ಹೊಡ್ದೋ ಪಡ್ದು ಏನೋ ಬಿಡು ಅಂತ ಅನ್ಕೋಬೋದಾಯ್ತು ಬಟ್ ಈ ಇಟ್ ಕಮ್ ಟು ವೆಪನ್ ಆಗ್ಲಿಕ್ ಬಿಡಲ್ಲ ನಿನ್ಗೇನ್ ಮಾಡಿಲ್ಲ ಮಾಡಕ್ಕೆಲ್ಲ ನಾನ್ ಬಿಡು ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾನೇನ್ ಗೊತ್ತಾ ತಿರ್ಗಿ ಹೊಡ್ದ್ ಬಿಡೋನು ನನ್ ಒಂಥರಾ ತಿಕ್ಕಿಲ್ಲ ಮಗ ನನ್ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ಬೈಲೇನು ಬೈ ಬೈಲೆ ಏನಾರು ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕ್ಕೊಳ್ಳಿ ಬೈಕ್ ಮುಟ್ಟಕ್ಕೆಲ್ಲ ಮುಟ್ಟೋಕೆಲ್ಲ ನನ್ಗೆ ಅಲ್ಲ ಹಾಕಿ ಬಿಟ್ರೆ ಅಲ್ಲ ಡ್ರಾಗರ್ ಕುಡಿದ್ರೆ ಏಟ್ ಅಲ್ಲ ಕುಡಿದ್ರೆ ಏಟ್ ಅಲ್ಲಿ ಹಾಕಿ ಬಿಟ್ಟಿದ್ರೆ ಏನ್ ಮಾಡ್ತೀಯಾ ಮಾಡ್ ಹಾಕಿಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ದೆ ಅವರು ನಿಮಿಷ ಈಗ ಸಮಸ್ಯೆ ಏನ್ ಗೊತ್ತಾ ಯೋಚನೆ ಮಾಡ್ತಾ ಇದ್ದೀನಿ ನಾನು ಅಲ್ಲ ಆಸ್ ಎ ಹ್ಯೂಮನ್ ಬೀಯಿಂಗ್ ಆಸ್ ಎ ಕನ್ಸರ್ನ್ ನಾನು ಇನ್ನೊಂದು ಕೇಳ್ತಾ ಇರೋದು ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ನನ್ ಏನ್ ಬಟ್ ಆದ್ರೂ ಏನೊಬ್ಬ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪ ಬೇರೆ ಏನು ಇಲ್ಲ ಹ್ಮ್ ಯಾರು ಸೊ ಒಂದ್ ವರ್ಷ ನಡೀತಾನೆ ಇದ್ದಿದ್ ಹೋರಾಟ ಇದು ಇವ್ರಿಗೆ ಅದೇನು ಅಂತ ಹೇಳಿದ್ರೆ ಅವ್ರು ದೇವರು ಇವ್ರು ಮುಂದೆ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ರಕ್ಷಕ ಅಲ್ಲ ಆ ಅಲ್ಲ ಅವ್ರ ರಕ್ಷಕ್ ಇದ್ನಾ ಇದ್ನ ಹೇಳುವಾಗ ರಕ್ಷಾ ಬುಲೆಟ್ ಇದ್ನ ಇದ್ನ ಹೇಳುವಾಗ ಮೂರು ಮೂರೂವರ್ಡಿ ದೂರದಲ್ಲಿ ಇತ್ತ ಕೇಳ್ ಕೇಳಿಸಿತ್ತಲ್ಲ ಅವ್ನಿಗೆ ಹಾ ನಿಮ್ ಕಾಲಕ್ ಬೀಳ್ತೀನಿ ದಯವಿಟ್ಟು ಈ ವಿಷಯ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಮತ್ತೋಮ್ ಮಿನಿಸ್ಟರ್ ಭೇಟಿ ಮಾಡ್ತಾ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವೂ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನು ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು ನಿಮ್ಮ ಹತ್ರ ಹೋಗ್ತೀವಿ ತೊಂದರೆ ಮಾಡ್ಬೇಕು ಅನ್ನೋ ನನಗೇನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂದ್ರೆ

ಮತ್ತೆ ಒಂದು ಒಂದ್ ವರ್ಷ ಯಾರು ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಮೂರು ತಿಂಗಳ ಡಮ್ಮಿ ಕೇಸ್ ಅದ ಮುಗಿದಾಯ್ತು ಕೆಲಸ ಅಂತ ಈಗ ರಿಪೀಟ್ ರಿಪೀಟೆಡ್ ನಿಂಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ಹದಿನೈದು ಸಾವಿರ ಬಿಟ್ಟು ನೀನೆಲ್ಲ ಸಿಕ್ಕೋದು ಮನೆಗೆ ಹುಡ್ಕೊಂಬಂದು ಚಾಕು ಹಾಕ್ರೆ ಏನಪ್ಪಾ ಮಾಡ್ತೀಯಾ ಮನೆಗೆಲ್ಲ ಬರಕಾಲ ಬಿಡಿ ಮನೆಗೆಲ್ಲ ಬರಕಾಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡೋ ಬಟ್ ಒಂದಂತೂ ನಿಜ ವಿ ಆರ್ ಯುವರ್ ವೆಲ್ ವಿಶರ್ಸ್ ವಿ ಆರ್ ವಿ ಆರ್ ವೆಲ್ ವಿಶರ್ಸ್ ವಿ ಆರ್ ಕನ್ಸರ್ನ್ ಅಬೌಟ್ ಯು ಸಿರಿ ಅಲ್ಲ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷೆಗ್ ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಅದೆಲ್ಲ ಬಿಟ್ಟ ಬಿಟ್ಟಾಕೇ ಈಗ ನಾನ್ ಹೇಳಕೊಟ್ಟೀನಿ ಏ ಏ ಯಾ ಏ ಏನ್ ಕೇಳ್ಕಣ್ಣ ರಕ್ಷಾ ಬುಲೆಟ್ ಅಣ್ಣ ನೀವ್ ಏನೋ ಮಾತಾಡಬೇಡಿ ಅಣ್ಣ ಇದು ಹೇಳುದ್ರಿ ನಾನು ಏನೋ ಮಾತಾಡೋ ಹೇಳು ಏನ್ ಹೇಳುದ್ರೆ ಹೇಳು ಅಟ್ ಲೀಸ್ಟು ಅವ್ನು ಹೇಳಿದ್ದು ಹಾ ಅವ್ನು ಹೇಳಿದ್ದು ಅಣ್ಣ ಪ್ರಥಮ್ ಅಣ್ಣ ನೀವೇನೋ ಮಾತಾಬಿಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ನೀವೇನೋ ಅಟ್ ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರೀತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳ್ಬೇಕೆನ್ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ ನೋಡಪ್ಪ ನಾನ್ ಹೇಳಿ ಬಿಡ್ಲಿ ಅವ್ರ್ ನೋಟ್ ಮಾಡ್ಕೊಂಡವ್ರೆ ನಾನು ಏನ್ ಮಾಡಿದೀನಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದಿನಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿಡಿಆರ್ ತಕ್ಸೆ ತಕ್ಸಾರೆ ಇಲ್ಲಿ ಯಾವ ಬದ್ನೇಕಾಯಿ ಅಂತ ಪ್ರಥಮ ಹೇಳಿದ್ರು ನಿಲ್ಸಕ್ಕಾಗಲ್ಲ ಯಾರು ಹೇಳಿದ್ರು ನಿಲ್ಸಕ್ ಆಗಲ್ಲ ನಾನನ್ನ ಮೀಡಿಯಾಗ ಹೋಗೋದನ್ನ ತಡದಿಟ್ಟಿದೀನಿ ಯಾಕೆಂದ್ರೆ ನೂರ್ ಜನ ಫೋನ್ ಮಾಡ್ತಾರ ನಿಜನ ನಿಜನಾಜನ ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಪಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಬಂದ್ರ್ಯಾಂಡ್ ಅಲ್ಲಾ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಹೇಳಿ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲಾರು ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೆ ಅದಕ್ಕೇನೆ ನಾನು ಇನ್ಸ್ಪೆಕ್ಟರ್ ಕೇಳ್ದೆ ಸರ್ ಅವ್ರ ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನ್ ಮಾಡಾಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದ್ ಕಳವಳ ಏನು ಅಂತಂದ್ರೆ ಏನೋ ಆಳ ಹೋಗ್ಲಿ ದಮಿ ಹಿಮಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ ಇಟ್ಟದಲ್ಲಿಸೈಡ್ ಆದ್ರೂ ಮಾಡಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಎರಡು ಉತ್ತರ ಕೊಡಿ ಆಮೇಲೆ ನಿಮ್ಗೆ ಏನ್ ಡಿಸೈಡ್ ಮಾಡಿ ನಾನ್ ಎರಡು ಪ್ರಶ್ನೆಗೆ ಉತ್ತರ ಕೊಡಿ ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಅವ್ರು ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದು ಜಡ್ಜ್ಮೆಂಟ್ ನಾನು ಇವತ್ತು ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ನ ತಲೆ ಇದ್ದೆನ್ ಜಡ್ಜ್ಮೆಂಟ್ ಯಾರು ಜಜ್ಮೆಂಟ್ ಮಾಡ್ತಾ ಇದ್ಯಾ ಸಂಬಂಧ ಮೇಲೆ ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರೆ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ನ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ವಿ ಎಲ್ಲರೂ ವೆಪನ್ಸ್ ಎಲ್ಲ ಇಟ್ಕೊಂಡ್ ಬಂದಿದ್ದೆಲ್ಲ ಐತೆ ಹಂಗಿದ್ರು ನನ್ ಸುಮ್ನೆ ಇರು ಅಂದ್ರೆ ಹೆಂಗಿರ್ಲಣ್ಣ